ಯಾರೋ LIVE ಬಂದಿದ್ದೀರಾ? ಯಾರು? ಎರಡು ಗಾಯ್ಸ್, ಇವತ್ತು ಹಾಂಟೆಡ್ ಲೊಕೇಶನ್ ಅಲ್ಲಿ ಇದ್ದೀನಿ. ಸೊ ಕಾಣಿಸ್ತಾ ಇದ್ದೀನಾ? ಸಿಗ್ನಲ್ ಇಲ್ಲ. Hi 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 Rajanappa, Santu, Krishnamurthy, Skanda, Smitha, Prashanth Gowda, Hemanth Kumar, Yogesh, welcome back after long time, thank you. Disha, hi hi hi. ಊಟ ಆಯ್ತಾ ಬ್ರೋ? ಆಯಿತು. ಕೃಷ್ಣಮೂರ್ತಿ, ವೇರ್ are you? ನಾನು ಒಂದು ಸ್ಮಶಾನದಲ್ಲಿದ್ದೀನಿ. ಸೊ 37 ಮೆಂಬರ್ಸ್ ವಾಚಿಂಗು. ಇವಾಗ ಇಲ್ಲಿ ರಾತ್ರಿ ಹೊತ್ತಾದರೆ ಏನೋ ಸೌಂಡ್ಸ್ ಬರುತ್ತಂತೆ, ಅದು ನನಗೂ ಗೊತ್ತಿರಲಿಲ್ಲ. ಇವತ್ತು ಬಂದಿದ್ದೀವಿ. ಆ ಸ್ಮಶಾನ ಹೆಂಗಿದೆ ಅಂತ ಹೇಳ್ಬಿಟ್ಟು LIVE ತೋರಿಸ್ಬಿಟ್ಟು ನಾಳೆ ಹೋಗಿ ವೀಡಿಯೋ ಮಾಡೋಣ ಅಂತ. ತುಂಬ ದಿನ ಆಯಿತು. ಯಶವಂತ್, ಹೌದು ಯಶವಂತ್. ಸೊ ಅದಕ್ಕೆ ನಾನು, ನಮ್ಮ ಮಹೇಂದ್ರ, ವಿಜಯ್ ಬಂದಿದ್ದೀವಿ. ಎಲ್ಲ ಹೋಗಿದ್ದಾನೆ ವಿಜಯ್. ಲೇಟ್ ಯಾಕೆಂದರೆ ಸ್ವಲ್ಪ ಬ್ಯುಸಿ ಇದ್ದೆ, ಅದಕ್ಕೆ ಲೇಟು. ಇಂದ ಟಾರ್ಚ್ ಪಡ್ಕೋ. ನೋಡಿ, ಮಹೇಂದ್ರ ಬಂದಿದ್ದಾನೆ.
Hi hi.
So first ನಮ್ಮ ಸಾಗರ ಬ್ಲಾಗ್ಸಲ್ಲಿ ಇದ್ದರು. Hi brother, how are you? Kumar, ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? I am also. Mallesh bro, videos ಯಾಕೆ ಬರ್ತಿಲ್ಲ? ಸ್ವಲ್ಪ ಮಲ್ಲೇಶ್ ಕೂಡ ಪ್ರಾಬ್ಲಮ್ ಆಗಿತ್ತು. ಇವಾಗ ಇವತ್ತು ಮೇ ಬಿ ಹೋಗಿರ್ಬೇಕು ವೀಡಿಯೋ ಮಾಡೋಕ್ಕೆ. ಸೊ ಇವತ್ತು ನಾವು ಹೋಗಿಲ್ಲ. ಹಾಯ್ ಬ್ರೋ, ಊಟ ಆಯ್ತಾ? ಮ್ಯೂಸಿಕ್ ಲವರ್ ಬ್ರೋ, ಆಯ್ತು ಬ್ರೋ. ಪ್ರಶಾಂತ್ ಗೌಡ ಬ್ರೋ, ಗೋಸ್ಟ್ ತೋರಿಸಿ ಬ್ರೋ. ಪಿಕ್ಕಲ್ಲ, ನಾನು ತಮ್ಮನೇಲಿ ಇಟ್ಟಿದ್ನಲ್ಲ. ಸೊ ದಿಶಾ, ಯಾಕೆ ಬ್ರೋ ಇಷ್ಟು ದಿನ ವೀಡಿಯೋಸ್ ಬರ್ತಿಲ್ಲ? ನನಗೂ ಮಗಳಿದ್ದಾಳೆ, ಚಿಕ್ಕ ಮಗು. ಸ್ವಲ್ಪ ದಿನ ವೀಡಿಯೋಸು ಬಂದ್ ಮಾಡಿ ಅಂತ ಹೇಳಿದರು, ಅದಕ್ಕೆ ವೀಡಿಯೋಸ್ ಬಂದ್ ಮಾಡಿದ್ದೀನಿ. ಯಾಕಂದರೆ ಹಾಂಟೆಡ್ ಲೊಕೇಶನ್ಸ್ಗೆಲ್ಲ ಹೋಗ್ತಾ ಇರ್ತೀನಲ್ಲ, ಸೊ ಮಗು ನನ್ನ ಪಕ್ಕದಲ್ಲೇ ಮಲ್ಕೊಳ್ಳೋದು, ಅದಕ್ಕೆ ಬೇಡ ಅಂತ ನಿಲ್ಲಿಸಿದ್ದೆ. ಗೋಸ್ಟ್ ತೋರಿಸಿ ಪಿಕ್ಕ, ಪಿಕ್ ಎಲ್ಲಿಂದ ತೋರಿಸ್ಲಿ ಬ್ರೋ? ನಾನು ಇವತ್ತೇ ಬಂದಿರೋದು. ಯಾಕಣ್ಣ ಗೋಸ್ಟ್ ವೀಡಿಯೋಸ್ ಮಾಡ್ತಾ ಇಲ್ಲ? ಆಗಿದೆ ನಿಮಗೆ ಪ್ರಾಬ್ಲಮ್. ನೋಡಿ, ನಾನು ಎಷ್ಟು ಸಣ್ಣ ಆಗ್ಬಿಟ್ಟಿದ್ದೀನಿ. ನೋಡಿ, ನಾನು ಎಷ್ಟು ಸಣ್ಣ ಆಗ್ಬಿಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ದಿನ ಬಂದ್ ಮಾಡಿ ಅಂದರು, ಅದಕ್ಕೆ ಬಂದ್ ಮಾಡಿದ್ದೀನಿ. ಸೊ ಈಗ ನಾನು ಮತ್ತೆ ಸ್ಟಾರ್ಟ್ ಮಾಡಬೇಕು. ಮೇ ಬಿ ಇವತ್ತು ಹೋಗ್ಬೇಕಾಯ್ತು, ಲೊಕೇಶನಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ, ಅದಕ್ಕೆ ಹೋಗಲಿಲ್ಲ. Lovely Jinnu, hi. So 47, 41 members watching, ಬರೀ 10 ಲೈಕ್ಸಾ? ಹೊಸ್ದಾಗಿ ಬಂದಿರೋರು ವಿಡಿಯೋ ನೋಡ್ತಾರೆ, ಲೈಕ್ ಮಾಡಿಬಿಡಿ. ನೆಕ್ಸ್ಟ್ ವೀಡಿಯೋಸ್ ಮಾಡಬೇಕಲ್ವಾ, ನಾಳೆನೇ ವಿಡಿಯೋ ಮಾಡ್ತೀನಿ ಇದೇ ಲೊಕೇಶನಲ್ಲಿ. ಸೊ ನೀವು ಲೈಕ್ ಮಾಡಿದ್ರೆ ನನಗೂ ಒಂದು ಸ್ವಲ್ಪ ಆಸೆ ಇರುತ್ತೆ ವಿಡಿಯೋ ಮಾಡೋಣ. ನಮಸ್ತೆ ಅಣ್ಣ, ನಿಮ್ಮ ಟ್ರೈನ್ ನೋಡಿ ತುಂಬ ಹೆದರಿದ್ದೆ, ನಮ್ಮ ಅಮ್ಮನೂ ನಿಮ್ಮ ವೀಡಿಯೋಸ್ ನೋಡ್ತಿದ್ರು. ಮಧುಕುಮಾರ್, ಹೌದಾ? Super super. Vijay Goud, hi ಅಣ್ಣ, ತುಂಬ ದಿನ ಆಯಿತು ನೋಡಿ. Thank you Vijay. Sorry sorry, ಸ್ವಲ್ಪ ಕೆಲಸಗಳು ಅದು ಇದು ಅಂತ ಇದಿತ್ತು. ಮಲ್ಲೇಶ್ ಬ್ರೋ ಯಾಕೆ ವಿಡಿಯೋ ಮಾಡ್ತಾ ಇಲ್ಲ? ಸ್ವಲ್ಪ ಅವನಿಗೂ ಏನೋ ಪ್ರಾಬ್ಲಮ್ ಆಗಿತ್ತು, ಅದಕ್ಕಿಂತ ಇವಾಗ ಮತ್ತೆ ಹೋಗಿದ್ದಾನೆ ವಿಡಿಯೋ ಮಾಡೋಕ್ಕೆ. Okay okay Hemanth. Lohith hi. Krishnamurthy, tomorrow I am coming with you. Okay ಬನ್ನಿ. ಸೊ ಗೈಸ್ ಒಂದು ಹೇಳ್ತೀನಿ ಏನಂದರೆ, ಸ್ವಲ್ಪ ಕೇಟ್ರಿಂಗಲ್ಲಿ ಕೂಡ ವರ್ಕಲ್ಲಿ ಬ್ಯುಸಿ ಇದ್ವಿ. ಸೊ ಅದರಿಂದ, ಯಾಕಂದರೆ ನನ್ನನ್ನು ನಂಬ್ಕೊಂಡು ನನ್ನ ಫ್ಯಾಮ್ಲಿ ಆಗಲಿ, ಇಲ್ಲಾಂತಂದರೆ ನಮ್ಮ ಹೆಡ್ ಕುಕ್ಸ್ ಫ್ಯಾಮ್ಲಿ ಆಗಲಿ ತುಂಬ ಜನ ಇದ್ದಾರೆ. ಸೊ ವಿಡಿಯೋ ಬರ್ತಾ ಇಲ್ಲ ಅಂತ ಮಾತ್ರ ದಯವಿಟ್ಟು ಯಾರು ಬೇಜಾರಾಗಬೇಡಿ. ಡೆಫಿನೆಟಾಗಿ ಬ್ಯಾಕ್ ಕ್ಯಾಮ್ರಾ ಹಾಕಿ ತೋರಿಸಿ ಅಣ್ಣ, ಪ್ಲೀಸ್ ತೋರಿಸ್ತೀನಿ. ಸೊ ನೋಡಿಬಿಡಿ ಅಣ್ಣ. ನಾಗರ್ ವಿಡಿಯೋ ಮಾಡ್ಲಕ್ಕೆ ಓಕೆ. ಲೈವಲ್ಲಿ ದೆವ್ವ ತೋರಿಸಿ bro. Black shadow hello brother. ಹಾಂ ಅಣ್ಣ, ನಿಮ್ಮ ಕೆಲಸದ ವೀಡಿಯೋಸ್ ನೋಡೋದು. ಆ್ಯಂಡ್ ಗಾಯ್ಸ್ ಇನ್ನೊಂದು ಹೇಳ್ತೀನಿ ನಿಮ್ಗೆ, ಇವಾಗ ಯಾರೋ ವಿಜಯ್ ಹೇಳ್ದಂಗೆ ನಾನು ಇನ್ನೂ ಒಂದು ಚಾನಲ್ ಓಪನ್ ಮಾಡ್ತೀನಿ. ಆ ಚಾನಲಲ್ಲಿ ಏನಂದರೆ ಓನ್ಲಿ ಈಗ ಬ್ಲೈಂಡ್ ಸ್ಕೂಲ್ಸ್ಗೆ, ಆಮೇಲೆ ಏನಂತಾರೆ ಬ್ಲೈಂಡ್ಸ್ಗೆ, ಸೊ ನಾವು ಅನ್ನದಾನ ಇದು ಮಾಡಬೇಕು ಅಂತ. ಅದು ಇಷ್ಟು ದಿನ ನಾವು ಪಬ್ಲಿಕ್, ನಿನ್ನೆ ಕೂಡ ಊಟ ಕೊಟ್ವಿ, ಅದನ್ನ ನಾವು ಯಾವುದು ಪಬ್ಲಿಕ್ ಮೀಡಿಯಲ್ಲಿ ಇಡ್ತಾ ಇರಲಿಲ್ಲ. ಬಟ್ ಈಗ ಏನಕ್ಕೆ ಇಡಬೇಕು ಅಂತ ಅನ್ಕೊಂಡಿದೀವಿ ಅಂದ್ರೆ ಗೈಸ್, ಯಾರ್ಯಾರೋ ಏನೇನೋ ಮಾಡಿ ಪಬ್ಲಿಕ್ ಮೀಡಿಯಲ್ಲಿ ಇಡ್ತಾ ಇದ್ದಾರೆ. ಸೊ ನಾನು ಯಾವುದು ದುಡ್ಡು ಗಿಡ್ಡು ಯಾವುದು ಬಯಸಲ್ಲ, ಬಟ್ ಜಸ್ಟ್ ಪಬ್ಲಿಕ್ ಮೀಡಿಯಲ್ಲಿ ಇಡೋಣ ಅಂತ ಅನ್ಕೊಂಡಿದ್ದೆ. ನೀವೆಲ್ಲ ಏನಂತೀರ ಅಂದ್ಬಿಟ್ಟು ನಾನು ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ತುಂಬ ಜನ ಕೇಳ್ತಾರೆ ಬ್ರೋ, ನಾನು ವೆಯ್ಟ್ ಮಾಡ್ತಾ ಇದ್ದೀನಿ bro. Okay Yashwant. So Chinnappa hi hi hi, video ಮಾಡಿ ಹುಷಾರಾಗಿ. ಓಕೆ. ಸೊ ಅರ್ಜುನ್ ಅಣ್ಣ super video, thank you. So ನಿಮ್ಮ ಬ್ಯಾಕ್ ಕ್ಯಾಮ್ರಾ ಮಾಡಿ ತೋರಿಸ್ತೀನಿ. 42 ಲೈಕ್ಸ್ ಅಷ್ಟೇನಾ? ಹೋಗ್ಲಿ, ಒಂದು ಸ್ವಲ್ಪ ಲೈಕ್ ಆದರೂ ಕೊಡಿ. ಹಾಯ್ ತುಳಸಿ, ನನ್ನ ವೈಫು. ಟೀಮ್ ಜೊತೆ ಮಾಡಿ, ಸಿಂಗಲ್ ಬೇಡ. ಓಕೆ ಓಕೆ ಮಾಡಿ ಅಣ್ಣ, ನಿಮ್ಮ ಜೊತೆಗೆ ನಾವು ಇರ್ತೀವಿ. Okay Vijay. So please bro, please bro, ನನ್ನ ಹೆಸರು ಹೇಳಿ. Yashwant, Yashu, hi Yashwant. So 53 members watching, ಬರೀ 21 ಲೈಕ್ಸಾ? ನೀವು ಲೈಕ್ ಕೊಟ್ಟರೆ ನಾನು ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ಡೆವಿಲ್ ಡ್ಯಾಮ್ ವಿಡಿಯೋ ಮಾಡಿ ಅಣ್ಣ. ಮತ್ತೆ ಹೋಗಕ್ಕ ಎಷ್ಟು ದಿನ ಅಂತ ಡೆವಿಲ್ ಡ್ಯಾಮ್ ಮಾಡೋದು ಹೇಳಿ? ನೆಕ್ಸ್ಟ್ ಮಾಡೋಣ ಮುಂದಕ್ಕೆ ಬೇರೆ ಬೇರೆದು. Brother please ghost video upload ಮಾಡಿ brother, I am waiting brother. Okay Roopa madam, definite ಆಗಿ ಮಾಡ್ತೀನಿ sister. Yashwant please bro. Okay hi brother. ನಿಮ್ಮ ಜೊತೆಗೆ ಇರೋದು ಯಾರು? ರಾಜೇ ಅಥವಾ ಮಹೇಂದ್ರ.
ಮಹೇಂದ್ರ.
ಫಸ್ಟು ಸಾಗರ ಬ್ಲಾಗ್ಸಲ್ಲಿ ಕೆಲಸ ಮಾಡ್ತಾಯಿದ್ರು, ಈಗ ಹಂಗೆ ನನ್ನ ಕೇಟ್ರಿಂಗು ವೀಡಿಯೋಸ್ಗೆ ಬರ್ತಾರೆ. ಸೊ ವಿಜಯ್, ನಾನು, ಮಹೇಂದ್ರ ಹೋಗ್ತೀವಿ ಇನ್ಮೇಲೆ. ಸೊ ನೋಡೋಣ, ಇನ್ನೊಂದು ಮೂರು ಮೂರು ದಿನಕ್ಕೆ ನಾಲ್ಕು ನಾಲ್ಕು ದಿನಕ್ಕೆ ವೀಡಿಯೋ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನಾನು ಲೇಟ್ ಮಾಡದೆ ಹಿಂದೆಗಡೆ ತೋರಿಸ್ಬಿಡ್ತೀನಿ, ತುಂಬ ಜನ ಇದ್ದಾರೆ.
ರಘು ಪವನ್ ಈ ನಂಬರ್ಗೆ ಫೋನ್ ಜಿ. ಸೊ ಕಸ್ಟಮರ್ ಕಾಲ್ ಮಾಡ್ತಾ ಇದ್ರೆ ಏನು ಅನ್ಕೋಬೇಡಿ, ಫಸ್ಟ್ ಬ್ಯಾಕ್ ಕ್ಯಾಮ್ರಾ ತಿರ್ಸಿ ತೋರಿಸ್ಬಿಡ್ತೀನಿ. ನೋಡಿ, ಇಲ್ಲಿ ಸುಮಾರು ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ, ಸುಮಾರು ಜನ. ಇದೊಂದು ಕೆರೆ, ಓಕೆ, ಇದೊಂದು ಕೆರೆ, ಸುಮಾರು ಸುಮಾರು ಸೂಸೈಡ್ ಆಗಿದೆ. ಸೊ ವಿಜಯ್ ಗೊತ್ತು ಸ್ಟೋರಿ ಎಲ್ಲ. ನೋಡಿ, ವಿಜಯ್ ಬಂದ, <laughs> ವಿಜಯ್ ಬಂದ. ನೋಡಿ, ಇಲ್ಲಿ ಸುಮಾರು ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಓಕೆ, ದೊಡ್ಡ ಕೆರೆ ಇದು.
LIVE ಆಗಿ ನೋಡಿ.
LIVE ಅಲ್ಲೇ ನೋಡಿದಾನೆ ವಿಜಯ್. ನಮ್ಮ ಏನು ಸೇಫ್ಟಿ ಆಗಿ ಮಾಡಿ ನೀವು ಸದಾಕಾಲ ಚೆನ್ನಾಗಿರಿ. ಒಬ್ಬರು ವಿಡಿಯೋ ಮಾಡು ಬೇಡ ನನ್ನ ಹುಲಿ. Okay okay. So Shruti my life queen. So guys sorry, ಯಾರೋ ಕಸ್ಟಮರ್ ಕಾಲ್ ಮಾಡಿದ್ರು, ಒಂದ್ ನಿಮಿಷ. ನೋಡಿ, ಈ ಕೆರೆಯಲ್ಲಿ ಸುಮಾರು ಜನ ತೀರ್ಕೊಂಡಿದ್ದಾರೆ. ಓಕೆ, ಸೊ ಅವು ಇನ್ನೂ ಒಂದು ನಿಮ್ಗೆ ತೋರಿಸ್ತೀನಿ ಸರ್.
ಇನ್ನೊಂದ್ ಜಾಗ ತೋರಿಸ್ತೀನಿ ಬಾ ನಾನು.
ಹಲೋ, ಹಾಂ ಸರ್, ಹಾಂ ಸರ್, నేను ఒక 10 నిమిషాలు చెప్తాను సార్. నేను ఒక 15 నిమిషాలు టైం ఉంటే నేను చెప్తాను మీకు. Okay sir, okay sir, okay sir. So friends, ಇದು ಲೊಕೇಶನ್ ತೋರಿಸಿದ್ದು ನಂಗೆ ವಿಜಯ್. ಇಲ್ಲಿ ನೋಡಿ, ಇಲ್ಲಿ ಸ್ಮಶಾನ ಇರೋದು. ಓಕೆ, ಇಲ್ಲಿ ರಾತ್ರಿ ಹೊತ್ತಾದ್ರೆ ಒಳ್ಳೆ ಸೌಂಡ್ಸ್ ಬರುತ್ತಂತೆ.
ಸೌಂಡ್ ಬರ್ತಾ ಇದೆ ಅಂದ್ರೆ ಈ ಅಕ್ಕಪಕ್ಕದಲ್ಲಿ ಇರೋರೆಲ್ಲ ನಾವು ಹೋಗಿ ಕೇಳಿದ್ರೇನೆ ಅವ್ರು ಹೇಳ್ತಾರೆ ಈ ತರ ಸೌಂಡ್ಸ್ಗಳು ಬರ್ತೈತೆ ಇಲ್ಲಿ.
ನಾನೇ ಅಂದ್ರೆ ಒಂದ್ ದಿವಸ ಹಿಂಗೆ ವಾಕಿಂಗ್ ಬಂದಾಗ ನಾನೇ ಕೇಳಿಸ್ಕೊಂಡು ಕೋ ಅಂತ ಏನೋ ಸೌಂಡ್ ಬಂತು. ಬಟ್ ವಿಜಯ್ ಅವತ್ತು ಜಾಸ್ತಿ ಅಬ್ಸರ್ವ್ ಮಾಡಿಲ್ಲ. ಇವತ್ತು ವಿಡಿಯೋ ಮಾಡೋಣ ಅನ್ಕೊಂಡ್ವಿ, ಫಸ್ಟ್ LIVE ಇಟ್ಬಿಟ್ಟು ಇವೆಲ್ಲ ಏನಂತೀರ ಅಂದ್ಬಿಟ್ಟು ಮಾಡೋಣ ಅಂತ. ಯಾಕಂದ್ರೆ ನಿಮ್ಮ ಕೆಲಸ ಯಶಸ್ಸು ಆಗಲಿ ಅಣ್ಣ, ಜೈ ಆಂಜನೇಯ. Thanks Vijay. So guys ನೋಡಿ, ಇದೆಲ್ಲ ಸ್ಮಶಾನನೇ. ಸೊ 66 ಮೆಂಬರ್ಸ್, 71 ಮೆಂಬರ್ಸ್, ಒಬ್ಬರಾದ್ರೂ ಬರೀ 26 ಲೈಕ್ಸು. Thanks guys, ಸ್ವಲ್ಪ ಲೈಕ್ಸ್ ಕೊಟ್ಟು ಸ್ವಲ್ಪ ಮುಂದಕ್ಕೆ ಹೋಗೋ.
ಹಾಯ್.
ಸೊ ಮಹೇಂದ್ರ ಬಂದಿರೋದಕ್ಕೆ ಮೂರು ಜನ ಗ್ಯಾರಂಟಿ ಒಂದು 3-4 ಡೇಸ್.
ಸಪೋರ್ಟ್ ಮಾಡಿ ಎಲ್ಲ. ವಿಡಿಯೋಗಳು ಮಾಡ್ತೀವಿ, ಎಲ್ಲ ಸಪೋರ್ಟ್ ಮಾಡಿ.
ಅದು ನನ್ಗೆ ಇಬ್ರು ಹೋಗಿ ವಿಡಿಯೋ ಮಾಡಬೇಡಿ, ಇಬ್ರು ಹೋಗಿ ವಿಡಿಯೋ ಮಾಡಬೇಡಿ ಅಂತ ಒಂದ್ ನಾಲ್ಕೈದು ಜನನು ಹೇಳಿದ್ರು ನನ್ಗೆ.
ಹಾಂ, ಮನೇಲಿ ಕೂಡ ಅದೇ ಟಾರ್ಚರ್ ಕೊಡ್ತಾ ಇದ್ರು. ಅದಕ್ಕೆ ಇವಾಗ 3 ಜನ ಆಗಿದ್ವಿ. ಗ್ಯಾರಂಟಿ ವಿಡಿಯೋಸ್ ಕೊಟ್ಟೇ ಕೊಡ್ತೀವಿ. ನೋಡಿ, ಇದೆಲ್ಲ ಹಾಂಟೆಡ್ ಲೊಕೇಶನ್ನೇ. ಓಕೆ, ಇದು ಕೆರೆ ಮೇಯ್ನು.
ಹಾ, ಅಲ್ಲಿ ನಾ ಇಲ್ಲಿ ನಮ್ಮ ಏರಿಯಾದಲ್ಲಿಂದ ಒಬ್ರು ಸೂಸೈಡ್ ಮಾಡ್ಕೊಂಡ್ರು.
ನೋಡಿ, ಈ ಸ್ಮಶಾನ.
ಆ ಜಾಗ ತೋರಿಸ್ತೀನಿ ಬಾ ನಾ, ಹೆಂಗೈತೆ ಅಂತ.
ಹಾಂ,
ಅದು ನನ್ಗೆ ನೈಟ್ ಇಲ್ಲಿ ಬರಕ್ಕೆ ಭಯನ, ಯಾಕಂದ್ರೆ LIVE ಆಗಿ ನೋಡಿರೋದು ನಾನು.
ಬೇಗ ಮಿಡಿ. ಓಕೆ, ಹಾಂ ಗಾಯ್ಸ್, ಇನ್ನೊಂದು
ಹುಡುಗರೆಲ್ಲ ಅದಕ್ಕೆ ಇಲ್ಲಿ ಯಾರು ಬರೋದೇ ಇಲ್ಲ. ವಾ ನಾನು ಬರಲ್ಲ.
ಹೌದಲ್ವಾ, ಇಷ್ಟೊತ್ತಾದ್ರೆ ಯಾರು ಬರಲ್ವಂತೆ. ಸೊ
ಹಾ, 7 ಗಂಟೆ ಆದ್ರೇನೆ ಇಲ್ಲಿ ವಾಕಿಂಗ್ ಮಾಡೋರೇ ಇರಲ್ಲ ಅಣ್ಣ. ಬರೀ 5 ಗಂಟೆಯಿಂದ 5:30 ಅಷ್ಟೇ ವಾಕಿಂಗ್, ಅದ್ರ ಮೇಲೆ ವಾಕಿಂಗೇ ಇಲ್ಲ ಇಲ್ಲಿ.
ಹಾಂ ಹಾಂ ಅಣ್ಣಾನಗರ್ ವಿಡಿಯೋ ಮಾಡಿ. ಅಣ್ಣಾನಗರ್ ಎಲ್ಲಿ ಬರುತ್ತೆ? ಅಣ್ಣಾನಗರು ಚೆನ್ನಯ್ಯ,
ಅಣ್ಣಾನಗರ್ ಬಂದು ಇದು ಏಯ್ ಹಾಂ ಅಣ್ಣಾನಗರ್ ಚೆನ್ನೈನೇ.
ಚೆನ್ನೈಯಲ್ಲೇ ಬರೋದು. ಈಗ ಮೂರು ಜನ ವಿಡಿಯೋಸ್ ಅಣ್ಣ ಇನ್ನೂ ಚೆನ್ನಾಗಿರುತ್ತೆ ವಿಡಿಯೋ. ನಾನು ನಿಮ್ಮ ವಿಡಿಯೋಗೆ ವೆಯ್ಟ್ ಮಾಡ್ತೀನಿ. ಡೆಫಿನೆಟ್ ಆಗಿ ವಿಜಯ್, ಗ್ಯಾರಂಟಿ ಮಾಡ್ತೀನಿ ವಿಜಯ್ ಬ್ರೋ. ನಂದೀಶ್ ಮಲ್ಲೇಶ್ ಮಾಡ್ತಾ ಇಲ್ಲ, ಮಲ್ಲೇಶ್ ಕೂಡ ಬರ್ತಾನೆ. ಯಶವಂತ್ ಬ್ರೋ, ನೀವು ಸೋಲೋ ವಿಡಿಯೋ ಮಾಡಿ bro, please bro. Solo video ಮನೇಲೆಲ್ಲ ಬೈತಾರೆ ಬ್ರದರ್. ಯಶವಂತ್, ಯಾವ ಊರು ಇದು? ಬೆಂಗಳೂರು. ಮಣಿ, ಬೆಂಗಳೂರು, ಬೆಂಗಳೂರು. ಅಲ್ಲಿ ಇವಾಗ ಹೊಸದಾಗಿ LIVE ಜಾಯಿನ್ ಆಗ್ತಾ ಇರೋರು ದಯವಿಟ್ಟು ಲೈಕ್ ಮಾಡ್ಬಿಡಿ. 62 ಜನ ವಾಚಿಂಗು, ಬರೀ 32, ಅರ್ಧಕ್ಕರ್ಧ ಜನ ಲೈಕ್ ಮಾಡ್ತಾ ಇಲ್ಲ.
ಹಾಂ ಆ ಜಾಗ ನನಗೆ ಮುಂದೆ ಹೋಗ್ತಾ ಹೋಗ್ತಾ ನನಗೆ
ಹಾಂ ನೋಡಿ, ಇದೆಲ್ಲ ಕೆರೆನೆ. ಮುಂದೆ ಹೋಗ್ತಾ ಹೋಗ್ತಾ ನಮಗೆ ಇಲ್ಲಿ ಒಂಥರ ಚಳಿ ಚಳಿ ಅನ್ಸಕ್ಕಾಗತ್ತೆ.
ಹಾಂ ನೀರಾಗಿರೋದು ಅಲ್ಲಿ ಅಲ್ಲಿ ಟಾರ್ಚ್ ಹೊಡೀರಿ ನಾ ಅಲ್ಲಿ ಮುಂದೆ ನೋಡಿನ.
ಮೈಸೂರಲ್ಲಿ ವಿಡಿಯೋಸ್. ಹಾಯ್ ಡೆವಿಲ್.
ಹಾಂ ಇಲ್ಲಿ ಸೂಸೈಡ್ ಆಗಿರೋದು ಕಾಣಿಸ್ತೈತಾ?
ಇಲ್ಲ, ನೀನ್ ಕೆರೆ. ಹಾಂ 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 ಹಾಂ
ಕಾಣಿಸ್ತೈತೆ ಇವಾಗ? ಇಲ್ಲ ಆಗಿರೋದು ಬಾಡಿನ ತೆಗ್ದಿದ್ದು. ಬಾ ಹಂಗೆ ಮುಂದೆ ತೋರಿಸ್ತೀನಿ. ಬಾಡಿನ ತೆಗ್ದು ಎಳ್ಕೊಂಡು ಬಂದಿರೋ ಜಾಗ ತೋರಿಸ್ತೀನಿ ಬಾ. ಇಲ್ಲೇನಾ ಬಾಯೆಲ್ಲ ಫುಲ್ಲು ಅದು ಕೆಸರು, ಆ ಕೆಸರಲ್ಲಿ ಬಾಯಲ್ಲಿ ತೂರ್ಕೊಂಡು ಕೈಗೆ ಎಲ್ಲ ಎಳ್ದ್ಬಿಟ್ಟಿತ್ತು ಹಿಂಗೆ ಒಂಥರ ಹಂಗೆ ಕಾಣಿಸ್ತೈತೆ.
ಹಾಂ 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 ಎಲ್ಲಿ ನೀ ಟಾರ್ಚ್ ಕೊಡು, ಟಾರ್ಚ್ ಇಲ್ಲಿ.
ಇಲ್ಲೇನಾ ಎಳ್ಕೊಂಡು ಬಂದು ಬಾಡಿನ ಮೇಲೆ ತೆಗ್ದಿದ್ದು ಈ ಜಾಗನೇ.
ಹಾಂ,
ಇನ್ನ ಮುಂದೆ ಬಣ್ಣ, ನನಗೆ ಭಯ ಆಗ್ತೈತೆ ಪಕ್ಕದಲ್ಲಿ ಹೋಗ್ತಾ ಹೋಗ್ತಾ.
<laughs> ಲೈಕ್ ಮಾಡಿದ್ದೀರಾ ಬ್ರದರ್ಸ್, thanks brother. ನೋಡಿ ಇಲ್ಲಿ ನನಗೆ ಯಾಕೋ ಈ ಥರ
ಹಾ ಈ ಕಡೆ ಈ ಕಡೆ ಬಣ್ಣ, ಈ ಕಡೆ ಬಾ.
ಏ ಕೆಳ ಹೇಳಿಬಿಡು ವಿಜಯ್, ಜಾರತ್ತ.
ಇಲ್ಲ ನನಗೆ ಭಯ ಆಗ್ತೈತೆ. ಇದು ಇಲ್ಲಿನೇ ಎಳ್ಕೊಂಡು ಬಂದಿದ್ದು ನಾ.
ಹಾಂ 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 ಹಾಂ
ಇಲ್ಲಿ ಎಳ್ಕೊಂಡು ಬಂದು ಅದೇನೋ ಒಂದು ಉಕ್ಕು ಥರ ಹಾಕಿದ್ರು. ಆ ಹಾಕಿ ಬಾಡಿಗೆ ಅದು ಹಿಂಗ್ ಲಾಕ್ ಆಗ್ಬಿಟ್ಟಿತ್ತು, ಉಕ್ಕು ಥರ ಹಾಕಿದ್ರು.
ಹಾಂ ಹಾಂ ಹಾಂ
ನಾಲ್ಕು ಈ ಹಿಂಗೆ ಆ ಉಕ್ಕು ಹಿಂಗಿರೋದು, ಹಿಂಗೊಂದು ಈ ಕಡೆ ಒಂದು, ಅದು ಮೇನ್ ದೊಡ್ಡ ಮೇನ್ ಏರಿಯಾ ಕಾಣ್ತಾ ಇದೆ.
ಹಾಂ ಹಾಂ.
ಇಲ್ಲಿ ಎಳ್ಕೊಂಡು ಬಂದಿದ್ರು ನಾ. ಇಲ್ಲಿ ಎಳ್ಕೊಂಡು ಬಂದು ಹಿಂಗೆ ತಗೊಂಡು ಬಂದ್ರು ಬಾಡಿನ. ನನಗೆ ಅಲ್ಲಿ ಹೋಗಕ್ಕೆ ಭಯ ಆಗ್ತೈತೆ.
<laughs> ಗೈಸ್, ಇನ್ನೊಂದು ಹೇಳ್ತೀನಿ, ಮೈಸೂರಲ್ಲಿ ವಿಡಿಯೋ ಮಾಡೋಕ್ಕೆ ವಿಜಯ್ ಲೊಕೇಶನ್ ಇದ್ರೆ ಹೇಳಿ ಬರ್ತೀನಿ ಬ್ರೋ. ಬೇಗ ಹಾರರ್ ವಿಡಿಯೋ ಹಾಕಿ ಶ್ರುತಿ, ಡೆಫಿನೆಟ್ ಆಗಿ ಹಾಕ್ತೀನಮ್ಮ. ದೇವರಾಜ್ hi hi hi. ಎಲ್ಲ ಉన్నా ಬ್ರದರ್. ಭಾವನನ್ ಡೆವಿಲ್ నువ్వు ಭಾವನವಾ. ಯಶವಂತ್, ನಾನು ನಿಮ್ಮ LIVE ವಿಡಿಯೋಗೆ ಜಾಸ್ತಿ ಕಮೆಂಟ್ ಮಾಡೋದು. ಹೌದಾ ಯಶವಂತ್? ಸೂಪರ್.
ಹಾ ಇನ್ನ ಆ ಸೈಡೆಲ್ಲ ತೀರ್ಕೊಂಡಿರೋ ಜಾಗ ಐತೆ, ಆದ್ರೆ ಇಲ್ಲಿಂದ ಲೈಟ್ ಹೋಗತ್ತಾ ಅಲ್ಲಿಗೆ?
ಸೈಕೋ ಕ್ರಿಯೇಷನ್ <coughs> ಹೋಗಲ್ಲ.
ಹೋಗಲ್ಲ, ದೊಡ್ಡದು ಕೆರೆ ಐತೆ, ಕೆರೆನೇ.
ತುಂಬಾ ದೊಡ್ಡದು ಕೆರೆ.
ಏ ಬಾಣ, ಇಲ್ಲಿಂದ ಅಣ್ಣ, ಇಲ್ಲಿಂದ ಫಸ್ಟ್ ನಾವು ಆ ಕಡೆಗೆ ಹೋಗ್ಬಿಡೋಣ ಬಾ.
75 ಮೆಂಬರ್ಸು ಗೈಸ್. ಅರ್ಧ ಜನ ಲೈಕ್ ಮಾಡ್ತಾ ಇಲ್ಲ ನೋಡಿ, ಅರ್ಧ ಜನ ಲೈಕ್ ಮಾಡ್ತಾ ಇಲ್ಲ. ಸ್ವಲ್ಪ ಲೈಕ್ ಮಾಡಿ. 36 ಮೆಂಬರ್ಸು. ಮುಂಚೆ ನಿಮ್ಮ ಎಲ್ಲ ವಿಡಿಯೋ ನೋಡಿದ್ದೇನೆ ಇಂಟ್ರೆಸ್ಟಿಂದ, ಇವಾಗ ನೀವು ವಿಡಿಯೋಸ್ ಜಾಸ್ತಿ ಮಾಡ್ತಾ ಇಲ್ಲ. ಇಂಟರ್ನಲ್ ವಿಡಿಯೋ ಮಾಡಿ, ಡೆಫಿನೆಟಾಗಿ ಮಾಡ್ತೀನಿ. ಇನ್ನು ಏನಂದರೆ ಗೈಸ್, ನನಗೆ ಅದೇ ಮಗು ಇದೆಯಲ್ಲ, ಅದರಿಂದ ನಾನು ಸುಮ್ಮನೆ ಇದ್ದೀನಿ. ಮುಂದೆ ಅದರಿಂದ ಸುಮ್ಮನೆ ಇದ್ದೀನಿ. ಸೊ ನೋಡೋಣ, ಡೆಫಿನೆಟ್ ಆಗಿ ನೀವು ಹೇಳ್ದಂಗೆನೆ ಗ್ಯಾರಂಟಿ ವಿಡಿಯೋ ಮಾಡ್ತೀನಿ ನೋಡಿ. ನೆಕ್ಸ್ಟು ಇದೇ ಲೊಕೇಶನ್ ಮಾಡ್ತೀನಿ. ನಾಳೆನೇ ವಿಡಿಯೋ ಮಾಡಿ, ನಾಡಿದ್ದು ಮಧ್ಯಾಹ್ನ ಇಲ್ಲ ನಾಡಿದ್ದು ಈವ್ನಿಂಗ್.
ಇಲ್ಲಿಗೆ ನಾವು ಬರ್ಬೇಕಂದ್ರೇನೆ ಕರೆಕ್ಟಾಗಿ ಒಂದು 12 ಗಂಟೆ 12:30 ಮೇಲೆ ಬರಬೇಕು.
ಹಾಂ
ಆದ್ರೆ ತುಂಬಾ ಜನ ಹೇಳವ್ರೆ. ನಾನು ಈ ಕೆರೆದಲ್ಲಿ ಕೆಲಸ ಮಾಡಿದ್ದಣ್ಣ, ಒಂದು 3 ವರ್ಷ ಕೆಲಸ ಮಾಡಿದ್ದೆ.
ಹಾಂ
ನಮ್ಮ ಓನರ್ ಬೇಕಂದ್ರೆ ಅಲ್ಲೇ ಇದ್ದಾರೆ.
ಹಾಂ
ಅವ್ರು ಇಲ್ಲಿ ಬೇಕಂದ್ರೆ ಅಲ್ಲಿ ಕೂಡ ಕರ್ಕೊಂಡೋಗಿ ಅವ್ರ ಹತ್ರನೂ ಕೂಡ ನಾನು ಮಾತಾಡ್ತೇನೆ.
ಗೈಸ್, ನಾನು LIVE ಇಡೋಕ್ಕಿಂತ ಮುಂಚೆನೂ ಇಲ್ಲಿ ಯಾರೋ ಬಂದು ಬೈಕಲ್ಲಿ ಕೇಳಿದ್ರು ಏನು ಮಾಡ್ತಾ ಇದ್ರೆ ಇಲ್ಲಿ ಅಂತ. ಸೊ ಇಷ್ಟೊತ್ತಾದರೆ ಯಾರನ್ನೂ ಬಿಡೋದು ಇಲ್ವಂತೆ. ನಾವೇನೋ LIVE ಇಡ್ತೀವಿ ಈ ಥರ ಪಬ್ಲಿಕ್ ಮೀಡಿಯಲ್ಲಿ ಇರೋದು ಅಂದಿದ್ದಕ್ಕೆ.
ಇಲ್ಲ,
ಹಾಂ
ಅಂದ್ರೆ ಇಲ್ಲಿ ತುಂಬಾ ಸೊಸೈಟಿ ಅಂತ ಪೊಲೀಸರು, ಅಲ್ಲಿ ಪೊಲೀಸ್ ಅವ್ರದ್ದು ಇದೇ ಇದೆ.
ಹಾಂ
ಬಂತು ಅಲ್ಲೊಬ್ರು
ಓಹೋ.
ನಮ್ಗೆ
ಫಸ್ಟ್ ಆದ್ರೆ ಸುಮ್ಮನೆ LIVE ಇಟ್ರೆ ಟಕ್ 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 ಅಂತ LIVE ಇದು ಲೈಕ್ಸ್ ಬಂದ್ಬಿಡೋದು. ಇವಾಗ ಲೈಕ್ಸೇ ಬರ್ತಾ ಇಲ್ಲ. 75 ಜನ, 100 ಜನ, 200 ಜನ ನೋಡೋರು ಇವಾಗ. ಓಕೆ, ಸೊ ನೀವು ಒಂದು ಸ್ವಲ್ಪ ಹಬ್ಬದ ಸಂಭ್ರಮ ನಿಮ್ಮ ವಿಡಿಯೋ ನೋಡಿಕೊಂಡು ತುಂಬ thanks ಅಣ್ಣ. Thanks Vijay. Shruti bro,
ಅದು ಒಂಥರ ಅಲ್ಲಿ ಟಾರ್ಚ್ ಹೊಡಿ ಮಸಾನದಲ್ಲಿ.
ಇನ್ನೂ ನಡೀತು ನಾ ವಿಡಿಯೋ ಮಾಡೋದು. ಓಕೆ, LIVE ಲೊಕೇಶನ್ ವೇರ್ ಇನ್ನು ಸ್ಮಶಾನ. <laughs> ಬ್ರೋ ಯಾಕೆ ಲೇಟು ಅಂದರೆ ಡೆಫಿನೆಟಾಗಿ ಮಾಡ್ತೀನಿ. ಇವತ್ತೆಲ್ಲ ಚಾರ್ಜಿಂಗ್ ಹಾಕೊಂಡು ಎಲ್ಲ ಮಾಡಿದ್ದೀನಿ. ಒಂದು ಲೊಕೇಶನಲ್ಲಿ ಆ್ಯಕ್ಚುಲಿ ವೀಡಿಯೋ ಮಾಡ್ಕೊಂಬರೋಣ ಅಂತಲೇ ಎಲ್ಲ ರೆಡಿ ಆಗಿದ್ವಿ. ಬಟ್ ಆ ಲೊಕೇಶನ್ ಪರ್ಮಿಷನ್ ಏನೇ ಮಾಡಿದ್ರು ಪರ್ಮಿಷನ್ ಕೊಡಲ್ಲ ಅಂದರು. ಒಂದು ವೇಳೆ ನೀವೇನಾದರೂ ಅಪ್ಲೋಡ್ ಮಾಡಿದ್ರೂ ಪೊಲೀಸ್ ಕೇಸ್ ಹಾಕ್ತೀವಿ ಅಂತಂದರು. ಅದಕ್ಕೆ ಆ ಲೊಕೇಶನ್ ವೇಸ್ಟ್ ಆಯಿತು. ಅದಕ್ಕಂತಾನೆ ಇವತ್ತು ಇಲ್ಲಿ ಸ್ಮಶಾನದಲ್ಲಿ ನಮ್ಮ ವಿಜಯ್ ಹೇಳ್ತಾ ಇದ್ದ, ತುಂಬ ದಿನದಿಂದ ಹೇಳ್ತಾ ಇದ್ದ, ಅಣ್ಣ ಅಲ್ಲಿ ಮಾಡೋಣ ಅಲ್ಲಿ ಮಾಡೋಣ ಅಂತ. ಅದಕ್ಕೆ ಇವತ್ತು ಆಗಿದ್ದಾಗಲಿ ಅಂತ LIVE
ಮನೇಲಿ ಬೈತಾ ಇದ್ದಾರೆ, ಏನಕ್ಕೆ ಅಲ್ಲಿಗೆ ಹೋದೆ ನೀನು?
ನೋಡಿ, ವಿಜಯ್ ಫೋನ್ ಮಾಡಿ ಬೈತಾ ಇದಾರಂತೆ. ಸೊ ಏನಾಗಲ್ಲ ಬಿಡು ವಿಜಯ್, ನೋಡ್ಕೊಳ್ಳೋಣ ನೋಡೋಣ. ಇವತ್ತು LIVE ಇಟ್ಬಿಟ್ಟು ಹೋಗ್ತೀನಿ. ನಾಳೆ ಅಷ್ಟೊತ್ತಿಗೆ ಡೆಫಿನೆಟ್ ಆಗಿ ನಾಳೆ ವಿಡಿಯೋ ಮಾಡಿ, ನಾಡಿದ್ದು ಇಲ್ಲ ನಾಡಿದ್ದು ಗ್ಯಾರಂಟಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ.
ಫಸ್ಟು ಈ ಜಾಗದಿಂದ ಫಸ್ಟು ನಿನ್ ಮನೆಗೆ ಬಾ, ಅಲ್ಲಿಗೆ ಇರಬೇಡ, ನಿನ್ಗೆ ಯಾರು ಹೇಳಿದ್ದು ಅಲ್ಲಿಗೆ ಹೋಗಕ್ಕೆ ಅಂತ ಬೈತಾ ಇದ್ದಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಇಲ್ಲಿಗೆ ನಮ್ಮ ಮನೆಯವ್ರು ಯಾರೂ ಬಿಡಲ್ಲ. ಇಲ್ಲಿ ಸಿಂಗಾಪುರ ಕೆರೆ ಅಂದ್ರೇನೆ ನನ್ನ ಬಿಡೋದೇ ಇಲ್ಲ ಯಾರು.
ಹ್ಞೂ ಗೈಸ್, ಸೊ ಮನೇಶನ ಯಾಕೆ ವಿಡಿಯೋ ಮಾಡ್ತಾ ಇಲ್ಲ?
ಫಸ್ಟು ಮನೆಗೆ ಹೋಗು ಅಂತ.
ಕೂಡ ಏನೋ ಪ್ರಾಬ್ಲಮ್ ಅಲ್ಲಿದ್ದ, ಈಗ ಅಲ್ಲೂ ಆಯ್ತು ಅನ್ಕೊಂತೀನಿ, ಹೋಗಿದ್ದಾರೆ. ನೋಡೋಣ ಏನ್ ಬರ್ತದ. ಅಣ್ಣ ನೀವು ತುಂಬಾ ದಿನ ಆಯ್ತು ವಿಡಿಯೋ ಮಾಡಿಲ್ಲ. ಹೌದು ಅಮರೇಶ್,
ನನ್ನ ನಾಯಿಗಳ ಸೌಂಡ್ ಸ್ಟಾರ್ಟ್ ಮಾಡು ಆ ಕಡೆ.
ಹೌದು ಗೈಸ್, ಆ ಕಡೆ ಆದರೆ ಇಲ್ಲಿ ನಾಯಿಗಳ ಸೌಂಡು ಸರಿಯಾಗಿ ಸೌಂಡ್ ಬರುತ್ತೆ.
ನಾಯಿಗಳ ಸೌಂಡ್
ಸೊ
ಅಲ್ಲಿಗೆ ಅಲ್ಲಿ LIVE ಅವ್ರು ಕೇಳಿಸ್ತಾ ಇರೋ ಗೊತ್ತಾಯ್ತಾ? ನಂಗೆ ಕೇಳಿಸ್ತಾ ಇದೆ.
ಹಾಂ, ನಮಗೆ ಕೇಳಿಸ್ತಾ ಇದೆ.
ಅಲ್ಲಿ ನೋಡ ಹೆಂಗ್ ಕಿರ್ಚ್ತಾ ಇದೆ ನೋಡಿ ನಾಯಿಗಳು.
ಗೈಸ್, ಈ ವಿಡಿಯೋ ಮಾಡ್ಬೇಕಂದ್ರೆ ತುಂಬ ಸುತ್ತಾಡಬೇಕು. ಸೊ ಹಾರರ್ ಆಗಿದೆ ಅಣ್ಣ. ಕಾಲೇಜ್ ವಿಡಿಯೋ ನೆಕ್ಸ್ಟ್ ಪಾರ್ಟ್ ಯಾಕೆ ಮಾಡಿಲ್ಲ ಅಣ್ಣ? ಹಾಂ ಹೌದಲ್ವಾ, ನಾನು ನಿಮಗೆ ಮಾತು ಕೊಟ್ಟಿದ್ದೆ 10,000 ಲೈಕ್ಸ್ ಬಂತಂದ್ರೆ ನಾನು ಕಾಲೇಜ್ ವಿಡಿಯೋ ಮಾಡ್ತೀನಿ ಅಂತ. ನೋಡಿ, ಒಂದು ವರ್ಷಕ್ಕೆ ಬಂದಿದೆ 10,000 likes. What is this guys? Side hi hi Patil brother. ಹೋಗ್ತೀನಿ, ಹೋಗಿ ವಿಡಿಯೋ ಮಾಡ್ತೀನಿ. ಹೆಂಗೋ ಆರ್ಡರ್ಸ್ ಕೂಡ ಜಾಸ್ತಿ ಬಂದಿಲ್ಲ. ಇನ್ನು ನೆಕ್ಸ್ಟು ಡೆಫಿನೆಟಾಗಿ ವೀಡಿಯೋನೇ ಮಾಡ್ತೀನಿ. ವೀಡಿಯೋಲಿ ನಾನು ಅಡ್ವರ್ಟೈಸ್ಮೆಂಟ್ ಕೊಡ್ತೀನಿ ಆ್ಯಂಡ್ ನನ್ನ ಕಾಂಟ್ಯಾಕ್ಟ್ ನಂಬರ್ಸ್ ಕೊಡ್ತೀನಿ. ನೀವು ಸ್ವಲ್ಪ ನನಗೆ ಯಾರಾದರೂ ಕೇಟ್ರಿಂಗ್ ಇದ್ರೂ ಏನೇ ಇದ್ರೂ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ನೋಡಿ, ಇದೇ ಸ್ಮಶಾನ. ಓಕೆ, ತುಂಬ ಭಯ ಬೀಳ್ತಾರೆ ಇಲ್ಲಿ, ಇಷ್ಟೊತ್ತಾದ್ರೇ ಭಯ ಬೀಳ್ತಾರೆ. ತುಂಬ ಹಾರರ್ ಆಗಿದೆ. ಮತ್ತು ಅಣ್ಣ, ಕಾಲೇಜ್ ವಿಡಿಯೋ ಇನ್ಸೈಡ್ ವಿಡಿಯೋ ಮಾಡಿ ಅಣ್ಣ. ಕೀ ಕೊಡ್ತಾರ ಇಲ್ಲ ಗೊತ್ತಿಲ್ಲ, ಯಾಕಂದ್ರೆ ಒಂದು ವರ್ಷ ಮೇಲೆ ಆಯ್ತಲ್ಲ ಹೋಗಿ. ನಾನು ಗ್ಯಾರಂಟಿ ಹೋಗಿ ಕೇಳ್ತೀನಿ ನಾನು. ಬ್ರೋ, ನಾನು ನಮ್ಮ ಫ್ರೆಂಡ್ಗೆ ಹೇಳಿ ಸಬ್ಸ್ಕ್ರೈಬ್ ಮಾಡಿಸ್ತೀನಿ. Thank you Yashwant. Puttanji bro, ಬೇಗ ವಿಡಿಯೋ ಮಾಡಿ. ಡೆಫಿನೆಟಾಗಿ ಮಾಡ್ತೀನಿ, ಗ್ಯಾರಂಟಿ ಮಾಡ್ತೀನಿ ಬ್ರದರ್. ಸ್ವಲ್ಪ ಟೈಮ್ ಕೊಡಿ. ನಾನು ಎಷ್ಟೊತ್ತಿಗೆ ಗ್ಯಾರಂಟಿ ವಿಡಿಯೋ ಮಾಡಿ ನಾಡಿದ್ದು ಮಧ್ಯಾಹ್ನ ಇಲ್ಲಾಂದರೆ ಸಂಜೆ ಅಷ್ಟೊತ್ತಿಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ನೀವೆಲ್ಲ ಲೈಕ್ ಕೊಟ್ಟರೆ ಮಾತ್ರ ನಾನು ಇವಾಗ ಎಲ್ಲ ಭಾಷೆಗಳಲ್ಲೂ ಹಾಂಟೆಡ್ ವೀಡಿಯೋಸು, ಹಾರರ್ ಸ್ಟೋರೀಸು ಎಲ್ಲ ಮಾಡ್ತಾಯಿದ್ದಾರೆ. ನಮ್ಮ ಕನ್ನಡದಲ್ಲಿ ನಾನು ಮಲ್ಲೇಶ್ ಇಬ್ಬರಿದ್ದೀವಿ ನನಗೆ ಗೊತ್ತಿರೋ ಪ್ರಕಾರ. ಇನ್ನೊಬ್ರ ಬಗ್ಗೆ ನಂಗೆ ಏನೂ ಗೊತ್ತಿಲ್ಲ. ಸೊ ಮಲ್ಲೇಶು ಕೂಡ ಒಂದು ತಿಂಗಳಿಂದ ಏನೋ ಪ್ರಾಬ್ಲಮ್ ಆಗಿತ್ತು. ಆ್ಯಂಡ್ ನಾನು ತುಂಬ ಪ್ರಾಬ್ಲಮಲ್ಲಿ ಇದ್ದು ನಾನು ಮಲ್ಲೇಶ್ ಇಬ್ಬರು ಮಾತಾಡಿಕೊಂಡು ಮಾಡಿದ್ವಿ. ಸೊ ಬ್ರೋ, ನಾವು 32 ವೀಡಿಯೋಸ್ ಮಾಡಿ. ಹಾಂ, ಏನದು? ಬೋಟಾ?
ಇಲ್ಲ, ಎಮರ್ಜೆನ್ಸಿಗೆ ಏನಾದ್ರು ಆದ್ರೂ ಕೂಡ ಏನಕ್ಕೆ ಇಲ್ಲೇ ಬಿಟ್ಟು ಹೋಗ್ತಾರಂದ್ರೆ, ಏನಾದ್ರು ಸಪೋಸ್ ಏನಾದ್ರು ಆಗ್ಬಿಡ್ತಂದ್ರು
ಹಾಂ, ನನ್ನ ಜೊತೆ ಫೋಟೋ ತಗೋಬೇಕಮ್ಮ. ಮೈಸೂರಲ್ಲಿ ಎಲ್ಲಿರೋದು ಯಶವಂತ್?
ಫೋಟೋ ತಗೊಂಡು.
ಮೈಸೂರಲ್ಲಿ ನಾನು 3 ವರ್ಷ ಇದ್ದೆ ಅಮ್ಮ ಯಶವಂತ್. 3 ವರ್ಷ ಅಂದರೆ ಅಲ್ಲಿ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ಕೊಂಡಿದ್ದೆ, JP ನಗರಲ್ಲಿ, ಸೂರ್ಯ ಬೇಕ್ರಿ. ಸಾಗರ್ ಬ್ರೋ, ನಿಮ್ಮ ವಿಡಿಯೋಗೆ ಕಾಯ್ತಾ ಇದ್ದೀವಿ bro, miss you bro.
Lokshit Sameeksha, thank you sister. ಮೈಸೂರಿಗೆ ಬಂದರೆ ನಿಮ್ಮ ಜೊತೆ ಫೋಟೋ ತಗೋಬೇಕು ಬ್ರೋ. ಓಕೆ ಯಶವಂತ್ ಬ್ರೋ. ಊಟ ಮಾಡಿದ್ರಾ? ಇನ್ನೂ ಇಲ್ಲ ಶ್ರುತಿಮ್ಮ, ಮಾಡಬೇಕು, ಹೋಗ್ಬೇಕು. ಹೆಬ್ಬಾಳನಾ? ಓ ಸೂಪರ್ ಯಶವಂತ್, ನಾನು ಹೆಬ್ಬಾಳದಲ್ಲೇ ಸೂರ್ಯ ಬೇಕ್ರಿ ಹತ್ರ ಇದ್ದೆ. ಸೂಪರ್ ಸೂಪರ್. ನಾನು ಅಲ್ಲೇ ಇದ್ದಿದ್ದು, ಅಲ್ಲೇ 3 ವರ್ಷ ಇದ್ದೆ. Super super Yashwant. So friends, ಇಷ್ಟೊತ್ತಲ್ಲಿ ಯಾಕೆ ನಾನು ಒಳಗಡೆ ಹೋಗ್ತಾ ಇಲ್ಲ ನೋಡಿ, ಒಳಗಡೆ ನನ್ನ ಮಗಳು ನನ್ನ ಪಕ್ಕದಲ್ಲೇ ಮಲ್ಕೊತಾಳೆ, ಅದರಿಂದ ನಾನು ಒಳಗಡೆ ಹೋಗ್ತಾ ಇಲ್ಲ ಇವಾಗ. ಡೆಫಿನೆಟ್ ಆಗಿ ನಾಳೆ ವಿಡಿಯೋ ಮಾಡೇ ಮಾಡ್ತೀವಿ. ಯಾಕಂದರೆ ನಾಳೆ ನಾನು ಮನೆಗೆ ಹೋಗಲ್ಲ, ಕಿಚನಲ್ಲೇ ಕೆಲಸ ನಾಳೆ. ಸೊ ನಾಳೆ ಆದರೆ ವಿಡಿಯೋ ಮಾಡಿ, ನಾಡಿದ್ದು ಮಧ್ಯಾಹ್ನ ಇಲ್ಲ ನಾಡಿದ್ದು ಸಂಜೆ ಅಷ್ಟೊತ್ತಿಗೆ ನಾನು ವಿಡಿಯೋ ಗ್ಯಾರಂಟಿ ಅಪ್ಲೋಡ್ ಮಾಡ್ತೀನಿ. ನೋಡಿ ಹೆಂಗಿದೆ. Ambareesh hi hi. Patil hi hi hi. So friends ನೋಡಿ, ಇದೇ ಸ್ಮಶಾನ, ನಿಮಗೆ ಗೊತ್ತಿರ್ಬೋದು ಇಲ್ಲಿ ಏನೋ ಇದೆ ಅಂತ. ಸೊ ಇಷ್ಟಾದರೆ ಯಾರೂ ಬರಲ್ಲ. ಸ್ವಲ್ಪ ಜನ ಆದರೆ ನಾನು ಸಪೋರ್ಟಿಗೆ ಕರೆದೆ, ಬಂದಿಲ್ಲ. ಅವ್ರು ಬರ್ತೀನಿ ಅಂತ ಹೇಳಿ ಕೂಡ ಬಂದಿಲ್ಲ. ಸೊ ನಾನು ನಿಮಗೆ ಬ್ಯಾಕ್ ಕ್ಯಾಮ್ರಾ ಮಾಡಿ ತೋರಿಸ್ತಾ ಇದ್ದೀನಿ. ನನಗಂತೂ ಒಳಗಡೆ ಹೋಗೋಕೆ ಭಯ ಇಲ್ಲ. ಹೇಮಂತ್ ಫೋಟೋ. ಹಾಂ, ಏರಿಯಾ ಇಂದ ಅಲ್ಲೇ ಇರೋ ಊರಿಗೆ ಎಷ್ಟು ದೂರ? ಒಂದು 6-7 ಕಿಲೋಮೀಟರ್ ಇರುತ್ತೆ ಬ್ರದರ್. ನಿಮ್ಮ ನಂಬರ್ ಸೆಂಡ್ ಮಾಡಿ ನನಗೆ. ನೋಡಿ, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ. ಸೊ ಡೆಫಿನೆಟ್ ಆಗಿ ನಿಮಗೆ ನನ್ನ ನಂಬರು ಕೊಡ್ತೀನಿ, ಯಾಕಂದ್ರೆ ನನ್ನ ಬಿಸ್ನೆಸ್ ನಂಬರ್ ಕೊಡ್ತೀನಿ. ಅಣ್ಣಾನಗರ್ ಫೋಟೋನಾ? ಏನು ಹೇಳ್ತಿದೆ ಗೊತ್ತಾಗ್ತಿಲ್ಲ Hemanth. So 71 members watching, only 45 likes. ಇನ್ನೊಂದು 20 ಲೈಕ್ ಹೊಡೆದು ಬಿಡಿ. ಮೈಸೂರಿನಲ್ಲಿ ಎಲ್ಲಿ ಕೆಲಸ ಮಾಡ್ತಿದ್ರಿ? ಶೋಭಾ ಡೆವಲಪರ್ಸ್, ಇನ್ಫೋಸಿಸ್ ಎಲ್ಲ ಇದೆಯಲ್ಲ, ಬಿಮಲ್ ಬಿಮಲ್, ಹಾಂ ಅಲ್ಲೇ ಇದ್ದೆ ಬ್ರದರ್. ಬ್ರೋ ಪ್ಲೇಸ್ ತುಂಬ ಹಾರರ್ ಆಗಿದೆ. ಹಂಗಾದ್ರೆ ವಿಡಿಯೋ ಮಾಡಕ್ಕೆ ಕೇಳ್ತೀರಾ ಅಲ್ವಾ ಈ ಲೊಕೇಶನಲ್ಲಿ? ಏರಿಯಾ ನೇಮ್ ಹೇಳಕ್ ಹೋಗಲ್ಲ, ಸ್ವಲ್ಪ ಬೇಜಾರು ಮಾಡ್ಕೋಬೇಡಿ. ಆಮೇಲೆ ನಮ್ಗೆ ಹೇಳ್ದವರು ಅವ್ರು ಬೇಜಾರು ಮಾಡ್ಕೊಂಡ್ಬಿಡ್ತಾರೆ. ಆ್ಯಂಡ್ ವಿಜಯ್ ಕೂಡ ಪ್ರಾಬ್ಲಮ್ ಮಾಡ್ತಾರೆ. ಆಲ್ರೆಡಿ ನಾನು ಯಾರು ನಾನು ಮಲ್ಲೇಶು ಒಂದು ಪ್ರಾಬ್ಲಮ್ ಬಿದ್ದಿದ್ದೀವಿ. ಸೊ ಒಂದು ಕಡೆ ವೀಡಿಯೋ ಮಾಡಿ ಅವ್ರು ಪರ್ಮಿಷನ್ ಕೊಡೋದು ಕೊಟ್ಬಿಟ್ಟು ಮತ್ತೆ ಪ್ರಾಬ್ಲಮ್ ಮಾಡಿದ್ರು. ಅದಕ್ಕೆ ನಾವು ಅಣ್ಣ ಗೋರಿ ವಿಡಿಯೋರಲ್ಲಿ ಒಂದು ವಾಂಟೆಡ್ ಏನೋ ಹೇಮಂತ್ ಏನು ಹೇಳ್ತದೆ, ದಯವಿಟ್ಟು ವಿಡಿಯೋ ಮಾಡಿ. Okay Dayanand brother. So guys, ನಿಮಗೆ LIVE ಯಾಕಂದರೆ ಇಟ್ಟಿದ್ದೀನಿ, ಇನ್ನೊಂದು 8 ನಿಮಿಷ ಇರ್ತೀನಿ. ನೀವು ಅಷ್ಟೊಳಗಡೆ ಏನಾದರೂ ಕ್ವಶನ್ಸ್ ಕೇಳಂಗಿದ್ರೆ ಕೇಳಿ, ನಾನು ನೋಡೋಣ, ಒಳಗಡೆ ಹೋಗೋಣ.
ನಿಮಗೆ ಗೊತ್ತಾಗುತ್ತೆ ಲೊಕೇಶನ್ ಎಲ್ಲಿಂತೆ. ಮೈಸೂರಿಗೆ ಯಾವಾಗ ಬರ್ತೀರಾ? ಬ್ರೋ, ಮೈಸೂರಿಗೆ ಬರೋಕೆ ನಂಗೇನು ದೊಡ್ಡದಲ್ಲ, ಮೈಸೂರಲ್ಲಿ ಫ್ರೆಂಡ್ಸ್ ಕೂಡ ಇದ್ದಾರೆ, ಬರ್ತೀನಿ ನಾನು. ಬಂದಾಗ ಡೆಫಿನೆಟಾಗಿ ಅಪ್ಡೇಟ್ ಮಾಡೇ ಬರ್ತೀನಿ. ಇವತ್ತು ನನಗೆ ಏನಂದರೆ ಒಳ್ಳೆ ಲೊಕೇಶನ್ ಸಿಕ್ಕಿದೆ. ನಾಳೆ ಈ ವಿಡಿಯೋ ಮಾಡಿಬಿಟ್ಟು ಮೇ ಬಿ ಬಿಟ್ಟರೆ ಮೈಸೂರು ಇಲ್ಲೇ ತಾನೇ ಬ್ರೋ, ಆಟೋಲ್ಲಿ ಬೇಕಾದರೆ ಬಂದ್ಬೋದು. ಓಕೆನಾ?
ಮೈಕೆ ಎಲ್ಲ ಜುಮ್ ಅಂತ ಇದೆ.
ಇಲ್ಲಿ ಮೈ ಕೈ ಎಲ್ಲ ಜುಮ್. ಸೊ ಫ್ರೆಂಡ್ಸ್, ನೀವೇನಂತೀರ ಅಂದ್ಬಿಟ್ಟು ನನಗೆ, ಅಯ್ಯೋ, ಹಾಂ ಫ್ರೆಂಡ್ಸ್, ಎಲ್ಲಪ್ಪ ಟಾರ್ಚು? ಹಾಂ ಫ್ರೆಂಡ್ಸ್, ನೀವೇನಂತೀರ ಅಂದ್ಬಿಟ್ಟು ನಂಗೆ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಇದೇ ಬ್ರದರ್, ನಿಮಗೆ ಯೂಸ್ ಆಗುತ್ತೆ. ಓಕೆ ಓಕೆ ವಿಜಯ್, ಹಾಯ್ ಅಣ್ಣ, ಜಾಸ್ತಿ ದಿನ ಆಯಿತು ವೀಡಿಯೋ ಮಾಡಿ. ಹೌದು ಬಾಬ್ಜಾನ್. ಸೊ ಗೈಸ್, ನಾನು ಏನಂತೀನಂದರೆ ನಿಮ್ಗೆ ಏನು ಅನಿಸುತ್ತೆ ಅಂದ್ಬಿಟ್ಟು ನಾನು ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಇನ್ಸ್ಟಾಗ್ರಾಮು ಲಿಂಕು ನಾನು ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿ ಇಟ್ಟಿರ್ತೀನಿ. ಯಾರಾದರೂ ಮಾತಾಡ್ಬೇಕಂದ್ರೂ, ಇಲ್ಲಾಂದರೆ ನಿಮ್ಗೆ ಇಷ್ಟ ಇದ್ದರೆ ಫಾಲೋ ಮಾಡಿ, ಫೋರ್ಸ್ ಏನೂ ಇಲ್ಲ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನಗೇನು ಅಂತ ನೀವು ಕಮೆಂಟಲ್ಲಿ ದಯವಿಟ್ಟು ಕಮೆಂಟ್ ಮಾಡ್ತೀರಾ ಅಂತ ಅಂದ್ಕೊಂಡು, ಆ್ಯಂಡ್ ನಾನು ಟಾರ್ಗೆಟ್ ಇಟ್ಕೊಂಡಿದ್ದೆ, ಆ ಟಾರ್ಗೆಟು ಕಂಪ್ಲೀಟ್ ಆಯಿತು. ಸೊ ನನಗೆ ಗೊತ್ತಿಲ್ಲದೇ 21K subscribers ಆಗಿದ್ದಾರೆ. ಸೊ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದಿರೋ, ಯಾರ್ಯಾರು ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರೋ, ಯಾರ್ಯಾರು ಸಪೋರ್ಟ್ ಮಾಡ್ತಾಯಿದ್ರೋ, ತುಂಬ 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 thanks. And guys, ಇನ್ನೊಂದು ಚಾನಲ್ ಓಪನ್ ಮಾಡ್ತೀನಿ. ಆ ಚಾನಲ್ ಲಿಂಕು ಕೂಡ ನಾನು ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿ ಇಟ್ಟಿರ್ತೀನಿ. ಅದರಲ್ಲಿ ಓನ್ಲಿ ಅನ್ನದಾನ ಬ್ಲೈಂಡ್ ಸ್ಕೂಲ್ಸ್ಗೆ ಆ್ಯಂಡ್ ಓಲ್ಡ್ ಏಜ್ ಹೋಮ್ಗೆ ಮಾತ್ರ ಇರುತ್ತೆ. ಸೊ ನಂದು ಕಿಚನ್ ಬಂದು ಕಮ್ಮಗೊಂಡನಹಳ್ಳಿ ಆರ್ಚ್ ಅಂತ ಬ್ಯಾಂಗ್ಳೂರಲ್ಲಿ. ಸೊ ನಾನು ವೆಬ್ಸೈಟು ಎಲ್ಲ ಪಿನ್ ಮಾಡಿ ಇಟ್ಟಿರ್ತೀನಿ. ನೀವು ಸಪೋರ್ಟ್ ಮಾಡ್ತೀರಾ, ನಿಮ್ಗೆ ಯಾರಾದರೂ ಮಾತಾಡಬೇಕಂದ್ರೆ ದಯವಿಟ್ಟು ಕಾಲ್ ಮಾಡಿ. ಸೊ ನಿಮ್ಮನ್ನು ಕುವೆಂಪು ನಗರದಲ್ಲಿ ನೋಡಿದ್ದೆ ಬ್ರೋ. ಹೌದಾ? ಕುವೆಂಪು ನಗರದಲ್ಲಿ ನೋಡಿದ್ರಂತ ನನ್ನ? <laughs> ಎಲ್ಲಿ ಬ್ರೋ ಕುವೆಂಪು ನಗರದಲ್ಲಿ? ಸೂಪರ್ ಸೂಪರ್, ಕನ್ನಡಿಗ ಸೂಪರ್. ರಿಪ್ಲೈ ಮಾಡ್ತಾ ಇಲ್ಲ bro Vasanth. Okay okay, Yashwant, okay Yashwant. So guys, ನಾನಾದರೆ ಇಡ್ತೀನಿ. ಸೊ ಬಾಯ್ ಬಾಯ್ ಗೈಸ್, ಎಲ್ಲರೂ ಚೆನ್ನಾಗಿರಿ, ಎಲ್ಲಂದ್ರೆ ಅಲ್ಲಿ ಹೋಗ್ಬೇಡಿ. <coughs> ಬಾಯ್ ಬಾಯ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ನಮ್ದು ಲಾಸ್ಟ್.